ಕೊಪ್ಪಳ ಜಿಲ್ಲೆಯಲ್ಲಿಯೂ ಕೂಡ ಮಳೆಯಿಂದಾಗಿ ಅವಾಂತರಗಳು ಸೃಷ್ಟಿಯಾಗಿದೆ. ಕೊಪ್ಪಳ ಜಿಲ್ಲೆಯಲ್ಲಿ ರಸ್ತೆಗಳು ಹೊಂಡದಂತಾಗಿದೆ. ಹನುಮಸಾಗರದಿಂದ ಗಜೇಂದ್ರಗಡಕ್ಕೆ ಹೋಗುವಂತಹ ರೋಡ್ ನೀರಿನಲ್ಲಿ ಮುಳುಗೋಗಿದೆ. ಜನ ಭಯಭೀತರಾಗಿದ್ದಾರೆ ರಸ್ತೆಯನ್ನ ದಾಟೋದಕ್ಕೆ. ರಸ್ತೆ ಮೇಲೆ ಎರಡು ಮೂರು ಅಡಿ ಮಳೆ ನೀರು ನಿಂತಿದೆ. ರಸ್ತೆ ದುರಸ್ತಿಗೊಳಿಸಿ ಅಂತ ಹನುಮಸಾಗರ ಜನರು ಒತ್ತಾಯ ಮಾಡಿದ್ರು ಯಾವುದೇ ರೀತಿಯ ಪ್ರಯೋಜನ ಆಗಿಲ್ಲ. ನೋಡಿ, ಅಂತ ಮಳೆ ನೀರಿನಲ್ಲಿ ದೊಡ್ಡ ದೊಡ್ಡ ವಾಹನಗಳು ಪಾರಾಗ್ತವೆ. ಆದ್ರೆ ಸಣ್ಣ ಪುಟ್ಟ ಈ ಬೈಕ್ ಸವಾರರು, ಸಣ್ಣ ಪುಟ್ಟ ವಾಹನದವರು ಭಯ ಬೀಳ್ತಾರೆ. ಎಲ್ಲಿ ಗುಂಡಿ ಇದೆಯೋ ಏನ್ ಕತೆನೋ, ಅವರು ಓನ್ ರಿಸ್ಕ್ ಅಲ್ಲೇ ಗಾಡಿಯನ್ನ ಓಡಿಸ್ಬೇಕು. ಇಲ್ಲ ಅಂದ್ರೆ ಸಮಸ್ಯೆ ಪೀಕ್ಸ್. ಋಷಿಕೇಶದಲ್ಲಿಯೂ ಕೂಡ ಮಳೆಯ ಅಬ್ಬರ ಮುಂದುವರೆದಿದೆ. ಆರತಿ ಮಾಡುವಂತಹ ಜಾಗ ಸಂಪೂರ್ಣ ನೀರಿನಿಂದ ಮುಳುಗೋಗಿದೆ. ಅಲ್ಲಿಯೂ ಕೂಡ ಅಷ್ಟೇ ಮಳೆಯಿಂದಾಗಿ ಸಾಲು ಸಾಲು ಸಮಸ್ಯೆಗಳು. ಅಪಾಯದ ಮಟ್ಟ ಮೀರಿ ಹರಿತಾ ಇದೆ ಗಂಗಾ ನದಿ. ಪರಮಾರ್ಥ ನಿಕೇತನ ಆರತಿ ಸ್ಥಳ ಮುಳುಗಡೆ ಆಗಿದೆ. ಮುಳುಗುವ ಹಂತದಲ್ಲಿ ಶಿವನ ಬೃಹತ್ ಪ್ರತಿಮೆ. ಋಷಿಕೇಶದಲ್ಲಿ ಮಳೆಯ ಅಬ್ಬರ ಮುಂದುವರೆದಿರೋದ್ರಿಂದ ಗಂಗಾ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ಪರಮಾರ್ಥ ನಿಕೇತನ ಆರತಿ ಜಾಗ ಅಂತ ಇದೆ ಒಂದಲ್ಲಿ, ಆ ಸ್ಥಳ ಮುಳುಗಡೆಯಾಗಿದೆ. ಮುಳುಗುವ ಹಂತದಲ್ಲಿ ಶಿವನ ಪ್ರತಿಮೆ ಕೂಡ. ಅಪಾಯದ ಮಟ್ಟ ಮೀರಿ ಹರಿತಾ ಇರುವಂತಹ ಗಂಗಾ ನದಿಯಿಂದ ಋಷಿಕೇಶದಲ್ಲಿ ಇಷ್ಟೆಲ್ಲ ಸಮಸ್ಯೆಗಳಾಗ್ತಾ ಇದೆ. ಕೊಪ್ಪಳ ಜಿಲ್ಲೆಯಲ್ಲಿಯೂ ಕೂಡ ಮಳೆಯಿಂದಾಗಿ ಅವಾಂತರಗಳು ಸೃಷ್ಟಿಯಾಗಿದೆ. ಕೊಪ್ಪಳ ಜಿಲ್ಲೆಯಲ್ಲಿ ರಸ್ತೆಗಳು ಹೊಂಡದಂತಾಗಿದೆ. ಹನುಮಸಾಗರದಿಂದ ಗಜೇಂದ್ರಗಡಕ್ಕೆ ಹೋಗುವಂತಹ ರೋಡ್ ನೀರಿನಲ್ಲಿ ಮುಳುಗೋಗಿದೆ. ಜನ ಭಯಭೀತರಾಗಿದ್ದಾರೆ ರಸ್ತೆಯನ್ನ ದಾಟೋದಕ್ಕೆ.
ರಸ್ತೆ ಮೇಲೆ ಎರಡು ಮೂರು ಅಡಿ ಮಳೆ ನೀರು ನಿಂತಿದೆ. ರಸ್ತೆ ದುರಸ್ತಿಗೊಳಿಸಿ ಅಂತ ಹನುಮಸಾಗರ ಜನರು ಒತ್ತಾಯ ಮಾಡಿದ್ರು ಯಾವುದೇ ರೀತಿಯ ಪ್ರಯೋಜನ ಆಗಿಲ್ಲ. ನೋಡಿ, ಅಂತ ಮಳೆ ನೀರಿನಲ್ಲಿ ದೊಡ್ಡ ದೊಡ್ಡ ವಾಹನಗಳು ಪಾರಾಗ್ತವೆ. ಆದ್ರೆ ಸಣ್ಣ ಪುಟ್ಟ ಈ ಬೈಕ್ ಸವಾರರು, ಸಣ್ಣ ಪುಟ್ಟ ವಾಹನದವರು ಭಯ ಬೀಳ್ತಾರೆ. ಎಲ್ಲಿ ಗುಂಡಿ ಇದೆಯೋ ಏನ್ ಕತೆನೋ, ಅವರು ಓನ್ ರಿಸ್ಕ್ ಅಲ್ಲೇ ಗಾಡಿಯನ್ನ ಓಡಿಸ್ಬೇಕು. ಇಲ್ಲ ಅಂದ್ರೆ ಸಮಸ್ಯೆ ಫಿಕ್ಸ್. ಋಷಿಕೇಶದಲ್ಲಿಯೂ ಕೂಡ ಮಳೆಯ ಅಬ್ಬರ ಮುಂದುವರೆದಿದೆ. ಆರತಿ ಮಾಡುವಂತಹ ಜಾಗ ಸಂಪೂರ್ಣ ನೀರಿನಿಂದ ಮುಳುಗಿ ಹೋಗಿದೆ. ಅಲ್ಲಿಯೂ ಕೂಡ ಅಷ್ಟೇ ಮಳೆಯಿಂದಾಗಿ ಸಾಲು ಸಾಲು ಸಮಸ್ಯೆಗಳು. ಅಪಾಯದ ಮಟ್ಟ ಮೀರಿ ಹರಿತಾ ಇದೆ ಗಂಗಾ ನದಿ. ಪರಮಾರ್ಥ ನಿಕೇತನ ಆರತಿ ಸ್ಥಳ ಮುಳುಗಡೆ ಆಗಿದೆ. ಮುಳುಗುವ ಹಂತದಲ್ಲಿ ಶಿವನ ಬೃಹತ್ ಪ್ರತಿಮೆ. ಋಷಿಕೇಶದಲ್ಲಿ ಮಳೆಯ ಅಬ್ಬರ ಮುಂದುವರೆದಿರುವುದರಿಂದ ಗಂಗಾ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ಪರಮಾರ್ಥ ನಿಕೇತನ ಆರತಿ ಜಾಗ ಅಂತ ಇದೆ ಒಂದಲ್ಲಿ, ಆ ಸ್ಥಳ ಮುಳುಗಡೆಯಾಗಿದೆ. ಮುಳುಗುವ ಹಂತದಲ್ಲಿ ಶಿವನ ಪ್ರತಿಮೆ ಕೂಡ. ಅಪಾಯದ ಮಟ್ಟ ಮೀರಿ ಹರಿತಾ ಇರುವಂತಹ ಗಂಗಾ ನದಿಯಿಂದ ಋಷಿಕೇಶದಲ್ಲಿ ಇಷ್ಟೆಲ್ಲ ಸಮಸ್ಯೆಗಳಾಗ್ತಾ ಇದೆ. ಕೊಪ್ಪಳ ಜಿಲ್ಲೆಯಲ್ಲಿಯೂ ಕೂಡ ಮಳೆಯಿಂದಾಗಿ ಅವಾಂತರಗಳು ಸೃಷ್ಟಿಯಾಗಿದೆ. ಕೊಪ್ಪಳ ಜಿಲ್ಲೆಯಲ್ಲಿ ರಸ್ತೆಗಳು ಹೊಂಡದಂತಾಗಿದೆ. ಹನುಮಸಾಗರದಿಂದ ಗಜೇಂದ್ರಗಡಕ್ಕೆ ಹೋಗುವಂತಹ ರೋಡ್ ನೀರಿನಲ್ಲಿ ಮುಳುಗೋಗಿದೆ. ಜನ ಭಯಭೀತರಾಗಿದ್ದಾರೆ ರಸ್ತೆಯನ್ನ ದಾಟೋದಕ್ಕೆ. ರಸ್ತೆ ಮೇಲೆ ಎರಡು ಮೂರು ಅಡಿ ಮಳೆ ನೀರು ನಿಂತಿದೆ. ರಸ್ತೆ ದುರಸ್ತಿಗೊಳಿಸಿ ಅಂತ ಹನುಮಸಾಗರ ಜನರು ಒತ್ತಾಯ ಮಾಡಿದ್ರು ಯಾವುದೇ ರೀತಿಯ ಪ್ರಯೋಜನ ಆಗಿಲ್ಲ. ನೋಡಿ, ಅಂತ ಮಳೆ ನೀರಿನಲ್ಲಿ ದೊಡ್ಡ ದೊಡ್ಡ ವಾಹನಗಳು ಪಾರಾಗ್ತವೆ. ಆದ್ರೆ ಸಣ್ಣ ಪುಟ್ಟ ಈ ಬೈಕ್ ಸವಾರರು, ಸಣ್ಣ ಪುಟ್ಟ ವಾಹನದವರು ಭಯ ಬೀಳ್ತಾರೆ. ಎಲ್ಲಿ ಗುಂಡಿ ಇದೆಯೋ ಏನ್ ಕತೆನೋ, ಅವರು ಓನ್ ರಿಸ್ಕ್ ಅಲ್ಲೇ ಗಾಡಿಯನ್ನ ಓಡಿಸ್ಬೇಕು. ಇಲ್ಲ ಅಂದ್ರೆ ಸಮಸ್ಯೆ ಫಿಕ್ಸ್.
ಋಷಿಕೇಶದಲ್ಲಿಯೂ ಕೂಡ ಮಳೆಯ ಅಬ್ಬರ ಮುಂದುವರೆದಿದೆ. ಆರತಿ ಮಾಡುವಂತಹ ಜಾಗ ಸಂಪೂರ್ಣ ನೀರಿನಿಂದ ಮುಳುಗಿ ಹೋಗಿದೆ. ಅಲ್ಲಿಯೂ ಕೂಡ ಅಷ್ಟೇ ಮಳೆಯಿಂದಾಗಿ ಸಾಲು ಸಾಲು ಸಮಸ್ಯೆಗಳು. ಅಪಾಯದ ಮಟ್ಟ ಮೀರಿ ಹರಿತಾ ಇದೆ ಗಂಗಾ ನದಿ. ಪರಮಾರ್ಥ ನಿಕೇತನ ಆರತಿ ಸ್ಥಳ ಮುಳುಗಡೆ ಆಗಿದೆ. ಮುಳುಗುವ ಹಂತದಲ್ಲಿ ಶಿವನ ಬೃಹತ್ ಪ್ರತಿಮೆ. ಋಷಿಕೇಶದಲ್ಲಿ ಮಳೆಯ ಅಬ್ಬರ ಮುಂದುವರೆದಿರೋದ್ರಿಂದ ಗಂಗಾ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ಪರಮಾರ್ಥ ನಿಕೇತನ ಆರತಿ ಜಾಗ ಅಂತ ಇದೆ ಒಂದಲ್ಲಿ, ಆ ಸ್ಥಳ ಮುಳುಗಡೆಯಾಗಿದೆ. ಮುಳುಗುವ ಹಂತದಲ್ಲಿ ಶಿವನ ಪ್ರತಿಮೆ ಕೂಡ. ಅಪಾಯದ ಮಟ್ಟ ಮೀರಿ ಹರಿತಾ ಇರುವಂತಹ ಗಂಗಾ ನದಿಯಿಂದ ಋಷಿಕೇಶದಲ್ಲಿ ಇಷ್ಟೆಲ್ಲ ಸಮಸ್ಯೆಗಳಾಗ್ತಾ ಇದೆ.